ಕಾರ್ ಹೊಡ್ಸಕ್ಕೆ ಗೊತ್ತೇನಾ ನಿನಗೆ ಕಾರಲ್ಲಿ ಸ್ಟೇರಿಂಗು ಗೇರ್ ಇರುತ್ತೆ ಎಕ್ಸಲೆಟರು ಬ್ರೇಕು ಕ್ಲಚ್ಚು ಈ ಮೂರು ಎಕ್ಸಲೆಟರು ಬ್ರೇಕು ಕ್ಲಚ್ ಇದೆಯಲ್ಲ ಇದೇ ನೀನು ಕೇಳಿದ್ದು ಬ್ರಹ್ಮ ವಿಷ್ಣು ಮಹೇಶ್ವರ ಕ್ಲಚ್ ಹಿಡಿದೇನೆ ನೀನು ಗೇರ್ ಹಾಕೋಕ್ಕಾಗೋದಿಲ್ಲ ಸೊ ಮೊದಲು ಇಲ್ಲಿ ಗೇರು ಕ್ಲಚ್ ಎರಡು ಒಂದೇ ಇದೇ ಬ್ರಹ್ಮ ವಿಷ್ಣು ಎಕ್ಸ್ಲೇಟ್ರು ವಿಷ್ಣು ಬ್ರೇಕು ಮಹೇಶ್ವರ ಬ್ರೇಕು ನೀನು ಡ್ರೈವರ್ ಆಗಿರೋದ್ರಿಂದ ನಾನು ನಿನಗೆ ಕಾರ್ನ ಉದಾಹರಣೆ ಕೊಟ್ಟು ಹೇಳ್ತಾ ಇದ್ದೀನಿ ಇದು ಮೂರು ತ್ರಿಶಕ್ತಿಗಳು ಒಂದು ಹುಟ್ಟಿಸುತ್ತೆ ಇನ್ನೊಂದು ಬೆಳೆಸುತ್ತೆ ಇನ್ನೊಂದು ಅಂತ್ಯಗೊಳಿಸುತ್ತೆ ಅಂದರೆ ಆದಿ ಅಂತ್ಯ ನಡುವೆ ಜೀವನ ನಿನಗೆ ಕಾರ್ ಓಡಿಸ್ ಬರುತ್ತೆ ಅಂದಮೇಲೆ ಎಷ್ಟು ಸ್ಪೀಡಾಗಿ ಹೋಗಬೇಕು ಅದು ಸಿಟಿಲಿ ಹೇಗೆ ಹೈವೇಲಿ ಹೇಗೆ ತುಂಬ ರೋಡಲ್ಲಿ ಯಾರು ಇಲ್ಲ ನೀನು ಒಬ್ಬನೇ ಇದು ಎಷ್ಟು ಸ್ಪೀಡ್ ಬೇಕಾದ್ರು ಓಡಿಸೋದು ಮ್ಯಾಕ್ಸಿಮಮ್ ಆ ಮೀಟ್ರ್ ಎಂಡಕ್ಕೆ ಟಚ್ ಮಾಡ್ಬಿಟ್ಟು ತೊಂದರೆ ಇಲ್ಲ ಅದೇ ಮೆಜೆಸ್ಟಿಕ್ಕಲ್ಲಿ ಹಂಗೆ ಓಡಿಸ್ ನೋಡಿ ನೀನು ಖಂಡಿತವಾಗ್ಲಾಗೋದಿಲ್ಲ ಡ್ರೈವರ್ಗೆ ಚೆನ್ನಾಗಿ ಗೊತ್ತಿರುತ್ತೆ ನಾನು ಎಲ್ಲಿ ಸ್ಪೀಡ್ ಓಡಿಸ್ಬೇಕು ಎಲ್ಲಿ ಸ್ಪೀಡ್ ಓಡಿಸ್ಬಾರ್ದು ಇದು ನಿನಗೆ ಗೊತ್ತು ಕಾರ್ ಓಡಿಸ್ದಂಗೆ ಜೀವನಾನು ಒಂದು ಕಾರ್ ಇದ್ದಂಗೆ ಆ ಕಾರನ್ನ ನಾವು ಕೆಲವರು ಇಲ್ಲಿ ಹುರಿದುಂಬಿಸ್ತಾರೆ ಬೆಂಬಲಿಸ್ತಾರೆ ತಟ್ತಾರೆ ಇವರೆಲ್ಲ ಬ್ರಹ್ಮ ಇದ್ದಂಗೆ ಕೆಲವರು ನಿನಗೆ ಏ ನೀನು ಯಾಕೆ ನಾನಿದೀನಿ ಬಾ ಸಪೋರ್ಟ್ ಮಾಡ್ತಾರೆ ಹತ್ತು ನೀನು ಹೆಗಲು ಕೊಡ್ತೀನಿ ಅತ್ತು ಇಲ್ಲಿ ಕಾಲಿಡು ಇಲ್ಲಿ ಕಾಲಿಡು ಹತ್ತು ಹತ್ತಿಸ್ಕೊಂಡು ಹೋಗ್ತಾರೆ ಇವರೆಲ್ಲ ವಿಷ್ಣು ಇದ್ದಂಗೆ ಸಪೋರ್ಟ್ ಮಾಡ್ತಾರೆ ನಾನಿದೀನಿ ಮಗ ಯಾಕೆ ಕಷ್ಟಪಡ್ತೀಯಾ ಅಯ್ಯೋ ಗುರುಗಳೇ ನಾನಿದ್ ನನಗೆ ಭರವಸೆ ಕೊಡ್ತಾರೆ ನಾನಿದ್ದೀನಿ ಗುರುಗಳೇ ನೀವೇನು ವರಿ ಮಾಡ್ಕೊಂಡ್ಬಿಟ್ಟು ಆಯ್ತಪ್ಪ ಓಕೆ ಮಾಡ್ರಿ ವಿಷ್ಣುಗಳು ಇವರೆಲ್ಲ ವಿಷ್ಣು ಇವರೆಲ್ಲ ವಿಷ್ಣುವನ್ನ ನಾನು ಹೋಲಿಸ್ತಾ ಇಲ್ಲ ವಿಷ್ಣು ತತ್ವ ಬ್ರಹ್ಮತತ್ವ ವಿಷ್ಣು ತತ್ವ ಶಿವತತ್ವ ಇನ್ನು ಯಾರ್ಯಾರು ಅಂತ್ಯಗೊಳಿಸ್ತಾರೆ ನೀನೇನೋ ಸ್ಮೋಕ್ ಮಾಡ್ತಾ ಇದ್ದೀನಿ ನಿಮ್ಮ ಅಕ್ಕ ಕಿವಿ ಹಿಂಡಿ ಒಳಸುಂಡಿ ಹಿಂಡಿ ವಾಡ್ದೋ ಬಡ್ದೋ ನಿನ್ನ ಹೆಂಡ್ತೀನೋ ಮಗಳ ಯಾರೋ ನಿನ್ನ ಸಿಗರೇಟ್ ಬಿಡಿಸ್ಬಿಡ್ತಾರೆ ಇದೇ ಮಹೇಶ್ವರ ಮಹೇಶ್ವರ ಶಿವ ಅಂದ್ರೆ ಏನು ಅಂದರೆ ಎಲ್ಲ ಅಂತ್ಯಗೊಳಿಸೋದು ಕಟಾವು ಬಲಿ ಕೊಟ್ಟ ಮುಗಿದೋಯ್ ತಲ್ಲಿಗೆ ಯಾಕೆ ಕುಡ್ದೆ ನೀನು ಸೊ ಅಕ್ಕ ಇರ್ಬೋದು ಅಮ್ಮ ಇರ್ಬೋದು ಹೆಂಡ್ತಿ ಇರ್ಬೋದು ಮಗಳಿರ್ಬೋದು ಅಥವಾ ನೀನು ಯಾರು ನಿನಗೆ ಸ್ನೇಹಿತರೆ ಹೆಣ್ಣು ಹೆಣ್ಮಕ್ಳು ಸ್ನೇಹಿತರು ಇರಬಹುದು ಅವರು ನಿನಗೆ ಒಡೆದ ಬಡ್ದೋ ಬರೀ ಮಕ್ಕಳಲ್ಲ ಗಂಡು ಮಕ್ಕಳೇ ಇರಬಹುದು ಇವರೆಲ್ಲರೂ ಕೂಡ ನಿನಗೆ ಮೂಲವಾಗಿ ವಿಷ್ಣು ಅಂದರೆ ಮಹೇಶ್ವರ ಎಲ್ಲವನ್ನು ಅಂತ್ಯಗೊಳಿಸ್ತಾರೆ ಇದೇ ತ್ರಿಶಕ್ತಿಗಳು ಮೂರು ಶಕ್ತಿಗಳು ಏನು ಅಂತ ಕೇಳ್ತಾ ಇದೆಯಲ್ಲ ಇದೇ ತ್ರಿಶಕ್ತಿ ಇದನ್ನು ಯಾವಾಗ ನಿನಗೆ ಅರ್ಥ ಆಗುತ್ತೆ ಆ್ಯಸ್ ಎ ಡ್ರೈವರ್ ಆಗಿ ಕಾರ್ ಬಗ್ಗೆ ಎಕ್ಸಾಂಪಲ್ ಕೊಟ್ಟಿದ್ದೀನಿ ಅದೇ ಥರ ಟೈಲರ್ ಬಂದರೆ ಟೈಲರ್ ಬಗ್ಗೆ ಎಕ್ಸಾಂಪಲ್ ಕೊಡ್ತೀನಿ ವೆಲ್ಡರ್ ಬಂದರೆ ವೆಲ್ಡರ್ ಬಗ್ಗೆ ಎಕ್ಸಾಂಪಲ್ ಕೊಡ್ತೀನಿ ಯಾರ್ಯಾರು ಏನೇನು ವೃತ್ತಿ ಮಾಡ್ತಾರೆ ಕೂಲಿ ಕೆಲ್ಸ್ದು ಬಂದರೆ ಅವನಿಗೆ ಅರ್ಥ ಆಗೋ ಭಾಷೆಲೇ ಹೇಳ್ತೀನಿ ತ್ರಿಶಕ್ತಿಗಳು ಅಂದರೆ ಇದೆ ಅರ್ಥ ಆಯ್ತಾ